ಅಂದರೆ ಇವು ಅಂಗಡಿದವರು ಅವರಪ್ಪ ಅವ್ರ ಸೊಸೆ ಇದ್ದಿದ್ದು ಜಗಳ ಆಡೋಕೆ ಬಂದಿದ್ದು ನನ್ನ ತಂಗಿ ಜೊತೆ. ಅವರ ಅವರ ಅದು ಮಾವ ರಹೀಮ್ ಅಂತ, ಅವ್ರ ಗಂಡ ಸಲ್ಮಾ ಅಂತ ಸಲ್ಮಾನ್ ಅಂತ, ಮತ್ತು ಅವರು ಅವಳ ಹೆಸರು ತಬಸುಮ್ ಅಂತ, ಅತ್ತೆ ಮೆಹರೂನ್ ನಿಸಾ ಅಂತ. ಅವ್ರು ನಾಲ್ಕು ಜನ ಬಂದು ಹಲ್ಲೆ ಮಾಡಿದಾಳೆ. ಯಾರು ನನ್ನ ತಂಗಿ ಮೇಲೆ ಹೊಡೆದಾಡಿದ್ದಾರೆ ತುಂಬ. ಆವಾಗ ಅವಳು ಹಿಂಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮತ್ತು ಶನಿವಾರ ಬೆಳಿಗ್ಗೆ ಇದೇ ಕೇಸಿಗೆ ಏನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ಯಲ್ಲ ನೀನು, ಏನು ಕಿತ್ಕೊಂಡ್ರು ಹಾಗಂತ ಅವರು ಬೆಳಿ ಬೆಳಿಗ್ಗೆ ಕಾಲು ಕೇಳ್ಕೊಂಡು ಜಗಳ ಬಂದಿದ್ರಂತೆ. ಆವಾಗ ಹಿಂಗೆ ಆವಾಗಲೂ ಅಷ್ಟೇ ಕೆಟ್ಟ ಕೊಳಕ ಮಾತಾಡಿ ನಿನಗೆ ರೋಡಲ್ಲಿ ಹಾಕಿ ರೇಪ್ ಮಾಡ್ತೀನಿ ನಿನಗೆ ಹಾಂ ಅಂತ ಹೇಳಿದಂತೆ. ಅದಕ್ಕೆ ನೀನು ಶಿಖಂಡ ಅಂತ ಹೇಳಿದಳಂತೆ. ಶಿಖಂಡ ಅಂತ ಹೇಳಿದೆಯಲ್ಲ, ಹ್ಞೂ ಬಾ ನಿಂಗೆ ರೋಡಲ್ಲಿ ಹೇಳ್ಕೊಂಡು ನಿನ್ನ ರೋಡಲ್ಲಿ ಅವಮಾನ ಮಾಡ್ತೀನಿ, ನಿಂಗೆ ರೇಪ್ ಮಾಡಿಬಿಡ್ತೀನಿ ಅಂತ ವೇಲಲ್ಲಿ ಹಾಕಿ ಕಟ್ಟಿ ದೊಣ್ಣೆ ತಗೊಂಡು ಹೊಡೆದ್ರಂತೆ ಸರಿಯಾಗಿ. ಆವಾಗ ಕಾ ಆವಾಗ ಆ ಟೈಮಲ್ಲಿ ಫೋನ್ ಮಾಡಿದ್ಲು ಅವಳು, ಹೊಡೆದಾರ್ ಬಿಟ್ರಲ್ಲ ಆ ಟೈಮಿಗೆ ಫೋನ್ ಮಾಡಿದ್ಲು ನನಗೆ, ಬೇಗ ಕಂಪ್ಲೇಂಟ್ ಕೊಡು ಅಂತ. ಆವಾಗ ನಾನು ಕಂಪ್ಲೇಂಟ್ ಕೊಟ್ಟೆ. ಆವಾಗ ಬರ್ತಿದ್ರು ಅಂತೆ ಪೊಲೀಸರು, ದಾರಿಯಲ್ಲಿದ್ರಂತೆ. ಆವಾಗ ಬಂದು ಹಿಂಗೆಲ್ಲ ಆಯ್ತಂತ ಹೇಳಿ ಆವಾಗ ಕಂಪ್ಲೇಂಟ್ ನಾವು ಕೊಡೋಕೆ ಹೋಗಿದ್ವಿ. ಕರ್ಕೊಂಡು ಹೋದ್ರು ಪೊಲೀಸರು, ಕಂಪ್ಲೇಂಟ್ ಕೊಡೋಕೆ ಕರ್ಕೊಂಡು ಹೋದ್ರು ಲಕ್ಕೋಡಿ ಪೊಲೀಸರು. ಆವಾಗ ಅಲ್ಲಿ ಕಂಪ್ಲೇಂಟ್ ಕೊಡ್ತಿದ್ಲು ಇವಳು, ಕೇಸ್ ಮಾಡು ಅಂದರು ಮಾಡ್ತಿದ್ರು ಮಾಡ್ತಿದ್ರು ಇವಳು. ಆಮೇಲೆ ನಮ್ಮ ಜನನೇ ಅಂದರೆ ಇವಾಗ ಹೊಡೆದ್ರಲ್ಲ ಹೊಡೆದ್ರಲ್ಲ ರಹೀಮ್ ಅಂತ, ಅವರ ತಮ್ಮ ತಮ್ಮಂದರು ಮತ್ತು ಅವರ ತಮ್ಮಂದ್ರೇನ ಅವರು ಅವರು ಇನ್ನೇನೋ ಕೆಲಸ ಇವಾಗ ಕೇಸು ಹಾಕೋದು ಬೇಡಮ್ಮ, ಇವಾಗೇನೋ ಇದು ಮಾಡ್ಕೊಂಡು ಹೋಗು, ಒಪ್ಕೊ, ಇದು ಕ್ಷಮಿಸ್ಬಿಡು, ಮುಂದೆ ಸರಿ ನೋಡೋಣ ಹಂಗಂತ ಹೇಳಿದ್ದಕ್ಕೆ ಎಲ್ಲ ನಮ್ಮ ಜನ, ನಾನು ಹಂಗೆ ಹೇಳಿದೆ, ಮುಂದೆ ಇವಳು ಒಬ್ಳ ಬದುಕೊಳ್ಳು, ನಾಳೆ ದಿನ ಏನಾದಾದರೆ ಯಾರ ಗತಿ, ಇವಾಗ ಕಂಪ್ಲೇಂಟ್ ಕೊಟ್ಟಿದ್ದೆ ಅದಕ್ಕೆ ನೀನು ಸರಿಯಾಗಿ ನಿಂಗೆ ಹಾಕಿ ಹೊಡೆದಾರೆ, ಅದಕ್ಕೆ ಬೇಡ, ಮಕ್ಕಳಿದ್ದಾರೆ, ಮುಂದೆ ಯೋಚನೆ ಮಾಡು, ಇವಾಗೆಲ್ಲ ಅದೆಲ್ಲ ಬೇಡ ಬಿಟ್ಟಾಕು, ಇನ್ನೊಂದು ಸರಿ ಏನಾರ ಆದರೆ ನಾವೇ ನಿಂತು ನಾವು ಕೇಸ್ ಕೊಡಿಸ್ತೀವಿ, ಇದು ಕೇಸ್ ಹಾಕಕ್ಕೆ ಕೇಳ್ತೀವಿ ಅಂತ ಹೇಳಿದಾಗ ಅವಳು ಒಪ್ ಒಪ್ಕೊಂಬಂದರು, ತೀರ್ಮಾನ ಮಾಡ್ಕೊಂಡು ಒಪ್ಕೊಂಬಂದರು.
सब भी नाम बोल इधर अरे
ಅವಾಗ ಅವಳು ಏನು ಹೇಳಿದ್ಲು ಅಂದರೆ, ನಾಳೆ ದಿನ ಏನಾದರೂ ಆದರೆ ನನಗೆ ಇವರೇ ಸಾಕ್ಷಿ, ನನಗೆ ಯಾರಿಲ್ಲ, ನನಗೆ ಮುಂಚಿಂದನೂ ಜೀವ ಬೆದರಿಕೆ ಹಾಕ್ತಿದ್ರು, ಸೂಳೆ ಪಟ್ಟ ಕಟ್ಟಿ ನಿನಗೆ ಮನೆ ಖಾಲಿ ಮಾಡ್ತೀನಿ ಅಂತ ಬೆದರಿಕೆ ಹಾಕಿದ್ರು, ಹಾಂ ಇದೆಲ್ಲ ಅವಮಾನ ಮಾಡಿ ಮತ್ತೆ ಮಾನ ದಿವಸ ನೀವು ಸಾಹಸಕ್ಕೆ ಬರಲ್ಲ ಅಂತ ಕ್ಷಮಿಸಿ ಹೋಗಿದ್ಮೇಲೆ ಮಾನ ದಿವಸ ನಮ್ಮ ಅಣ್ಣನ ಮನೆಗೆ ಬಂದು ಚಾಡಿ ಹೇಳಿ ಇವಳಿಗೆಲ್ಲ ಗೊತ್ತಾದಾಗ ನನ್ನ ಮೇಲೆ ಚಾಡಿ ಹೇಳ್ತಾನೆ ಹಂಗಂತ ಅದನ್ನೊಂದು ನೇಣು ಹಾಕ್ಕೊಂಡಾಳೆ ನನ್ನ ತಂಗಿ. ನೇಣು ಹಾಕಿರೋದು ಇದು ನನ್ನ ತಂಗಿ
ಈ ನೇಣು ಹಾಕೊಂಡಾಗ ಯಾರು ಹೋಗಿ ನೋಡಿದ್ರು ಫಸ್ಟು?
ನೇಣು ಹಾಕಿರೋದು. ಮಧ್ಯಾಹ್ನ ಬೆಳಗಿಂದ ಚೆನ್ನಾಗಿ ಇದ್ಲಂತೆ, ಹಿಂಗೆ ಮನಸ್ಸಲ್ಲಿ ಇರೋದು ನೋವು ಕಡಿಮೆ ಇಲ್ಲ ಆಯ್ತಿದ್ಲಂತೆ. ಪಕ್ಕದ ಮನೆಯವ್ರು ಹೇಳ್ತಿದ್ರಲ್ಲ, ಮಕ್ಳಿಗೆಲ್ಲ ಸ್ಕೂಲೆಲ್ಲ ಕಳ್ಸಿದ್ದಾಳೆ ಮಕ್ಳಿಗೆಲ್ಲ. ಎರಡು ಗಂಟೆಗೆ ಚೆನ್ನಾಗಿದ್ದು ಒಂದೂವರೆ ಗಂಟೆಗೆ ಹೋಗಿ ಬಾಗ್ಲು ಹಾಕೊಂಡು ಮಲ್ಕೊಂಡಾಳೆ. ಆವಾಗ ಸಂಜೆ ಅವ್ರ ಮಗ ಸ್ಕೂಲ್ಗೆ ಹೋದ್ನಲ್ಲ, ನಾಲ್ಕುವರೆಗೆ ಬಂದು ನೋಡಿರೋದು, ಬಾಗ್ಲು ತೆಗ್ದಿರೋದು ಅವ್ರ ಮಗ.
ಎಷ್ಟು ವರ್ಷದ ಮಕ್ಕಳಿದ್ದಾರೆ ಇವರಿಗೆ?
ಮಕ್ಕಳು ಒಬ್ಬರು ಎಂಟು ಒಂಬತ್ತು ವರ್ಷದಿದ್ದಾನೆ, ಒಂದು ನಾಲ್ಕು ವರ್ಷದ ಐದು ವರ್ಷದ ಹೆಣ್ಮಕ್ಳಿದ್ದಾರೆ ಹೆಣ್ಮಕ್ಳಿದ್ದಾರೆ.
ಹೆಣ್ಮಕ್ಳು.
ಇವರು ಎಷ್ಟು ದಿವಸದಿಂದ ಟಾರ್ಚರ್ ಕೊಡ್ತಾ ಇದ್ರು ಇವರಿಗೆ?
ಇದು ಮುಂಚೆ ಒಂದ್ಸರಿ ಆಗಿತ್ತು. ಮುಂಚೆ ಅವ್ರ ಮಗನೇ ಹೇಳ್ದ, ನಿನಗೆ ನಾನು ನೋಡ್ಕೊಂತೀನಿ, ನಿಂಗೆ ಯಾರು ಗಂಡ ಬಿಟ್ಟು ಬಂದಿಯಲ್ಲ ನೀನು, ಗಂಡಂಗೆ ಡಿವೋರ್ಸ್ ಆಗಿದ್ದಿಲ್ಲ, ನಾನು ನೋಡ್ಕೊಂತೀನಿ ಅಂತ ಒಂದ್ಸರಿ ಹೇಳಿದ್ನಂತೆ. ಅದು ಹೇಳಿದ್ದು ನಾವು ಸುಮ್ಮನೆ ಇದನ್ನ ತಮಾಷೆಗೆ ಹೇಳಿರ್ಬೇಕು ಅಂತ ಸುಮ್ಮನೆ ಬಿಟ್ಟಿದ್ವಿ. ಇವಾಗ ಮೊನ್ನೆ ಮೊನ್ನೆನೂ ಅಷ್ಟೇ, ಇದು ಶುಕ್ರವಾರದಿಂದ ಟಾರ್ಚರ್. ಇದು ಶುಕ್ರವಾರದಿಂದ ಇದೇ ಅಡಿಕೆ ಪಟ್ಟಣ ಕೇಳಿದಾಗ ಅವಳು ಹಿಂಗೆ ಅಂದ್ಲಲ್ಲ, ಅವಾಗ್ಲಿಂದ ಟಾರ್ಚರು. ಅಮ್ಮಗೆ ನೋಡಿದಾಗ ಮಾಡಿದಾಗ ಸನ್ನೆ ಮಾಡಿ ನಿಂಗೆ ಮಾಡ್ತೀವಿ, ಹಂಗೆ ಮಾಡ್ತೀವಿ, ಹಾಂ ಹಿಂಗೆ ಮಾಡ್ತೀವಿ ಅಂತ ಟೇಷನ್ಗೆ ಒಂದ್ಸರಿ ಹೊಡೆದು ತಿನ್ಕೊಂಡು ಹೋಗಿ ಮತ್ತೆ ಶು ಶನಿವಾರ ಬೆಳಿಗ್ಗೆ ಬಂದ್ಮೇಲೆ ಮತ್ತೆ ಹೊಡೆದಿದ್ದಾರೆ ಹಾಕ್ಕೊಂಡು.
स्टेशन को जाकर बाद मारेस बोला, स्टेशन को जाकर ಕೋಲ್ ಕೋಲಿನ ಇದರಿಂದ ಹೊಡೆದಿರೋದು,
ಯಾರ್ಯಾರು ಬಿಡ್ಸಕ್ಕೆ ಹೋಗಿದ್ದಾರೆ ಅವ್ರನ್ನ ಬಿಡ್ಸಕ್ಕೆ ಬರಬೇಡಿ ಅಂತ ಅವ್ರನ್ನ ಕಲ್ ಬೀಸ್ ಬೀಸ್ ಹೊಡೆದಿದ್ದಾರಂತೆ ಸರ್.
ಹ್ಞೂ, ಕೋಲಿಂದ ಹೊಡೆದಿರೋದು.
ಹಾಂ ಕೋಲಿಂದ ಕೋಲಿಂದ ಹೊಡೆದಾರೆ.
ಈಗ ಇವ್ರು ಹಲ್ಲೆ
ವೇಲ್ ಹಾಕೊಂಡಿದ್ದಾಳಲ್ಲ ಸರ್ ಕತ್ತಲ್ಲಿ, ಆ ವೇಲ್ ಹಿಂಗೆ ಇಟ್ಕೊಬಿಟ್ಟು ಕೊಳ್ಪಟ್ಟಿ ಇಟ್ಕೊಂಡು ವೇಲ್ದಂಗೆ ಇಟ್ಕೊಬಿಟ್ಟು ಬಾಯಿ ಮುಚ್ಚಿ ಹೊಡೆದಾರಂತೆ ಸರ್. ನಿನಗೆ ರೋಡ್ ನಡು ರೋಡಲ್ಲಿ ನಿನಗೆ ಅವಮಾನ ಮಾಡ್ತೀನಿ ಕಣಂತ ತುಂಬ ಅವಮಾನದಿಂದ ಸತ್ತೋಗಿದೆ ಸರ್. ಇದು ತುಂಬ ಟಾರ್ಚರ್ ಆಗಿದೆ.
ಈಗ ಟಾರ್ಚರ್ ಮಾಡಿದಾರಲ್ಲ ಅವ್ರಿಗೆ ಏನು
ದುಃಖದಲ್ಲಿದ್ಲು ಅವಳು. ಫೋನಲ್ಲಿ ನಮ್ಮ ಫೋನಿಗೆ ನಾವು ಮಾತಾಡ್ಬೇಕಾದ್ರೆ ಅವ್ರು ಸಮಾಧಾನ ಹೇಳಿದ್ರೆ ನೀವು ಸಮಾಧಾನ ಹೇಳ್ತೀಯ, ಅವರು ಹಿಂಗೆ ಹೇಳ್ತೀಯಲ್ಲ ನೀನು ಸಮಾಧಾನ, ಹ್ಞೂ ನಂಗಾಗಿರೋ ದುಃಖ ನನಗೆ ಗೊತ್ತು ನಿನಗೆ.
ಗಡೆ ಹಿಡ್ದು ಹೊಡೆದಿದ್ದಾರೆ, ದೊಣ್ಣೆ ತೊಗೊಂಡು
ಸಂಬಂಧ ಏನು ಅವ್ರಿಗೆ?
ಆ ಸಂಬಂಧ ಅವರು ಅಂದ್ರೆ ಚಿಕ್ಕಪ್ಪ ಅಂದ್ರೆ ಸ್ವಂತ ಚಿಕ್ಕಪ್ಪ ಅಲ್ಲ, ಹಿಂಗೆ ದೊಡ್ಡಪ್ಪ ಮಕ್ಕಳಲ್ಲ ಚಿಕ್ಕಪ್ಪ, ಆ ಥರ ಚಿಕ್ಕಪ್ಪ ಸಂಬಂಧ ಅವರು.
ಹೊಡೆದಿದ್ದಾರೆ ಗನ.
ದೂರ ಸಂಬಂಧ ಚಿಕ್ಕಪ್ಪ ಆಗ್ಬೇಕು ಅವರು. ಅವರು ಮಾತಿದ್ದಿದ್ರೆ ಬರೀ ಹೊಡಿಯಕ್ಕೆ ಬರ್ತಾರೆ ಸರ್ ಇವರು.
ದೊಣ್ಣಿಂದ ಹೊಡೆದು
ಆ ಮಾತು ನಾಲ್ಕು ಜನ ಕೊಡ್ತಾರೆ ಸರ್, ನಾಲ್ಕು ಜನ. ಟೈಫಾಯ್ಡ್ ಜ್ವರ ಬಂದಿತ್ತು ಅವರಿಗೆ, ಟೈಫಾಯ್ಡ್ ಜ್ವರ ಬಂದಿತ್ತು. ಆ ಟೈಫಾಯ್ಡ್ ಜ್ವರ ನೋಡಿದಲ್ಲಿ ಬೆಳಗ್ಗೆ ಟೈಫಾಯ್ಡ್ ಜ್ವರದಿಂದ ಊಟ ಆಸ್ಪತ್ರೆಗೆ ಹೋಗಿ ಬಂದಿದ್ರು ಸರ್ ಅವರು. ಒಂದು ದೊಣ್ಣೆ ತಗೊಂಡು ಹೊಡೆದಾರಂತೆ ಸರ್. ಹೇಳಲ್ಲ ಆಗ್ತಿದ್ಲು ಸರ್, ಹೇಳಲ್ಲ ಆಗ್ತಿದ್ಲು. ಏನಾರ ಆದ್ರೆ ನನಗೇನಾರ ಆದ್ರೆ ನನ್ನ ಮಕ್ಳಿಗೆ ಏನಾರ ಆದ್ರೆ ಇವರೇ ಅಂತ ಕಾರಣ ಅಂತನೂ ಅವಳು ಪೊಲೀಸ್ ಹತ್ರ ಹೇಳಿ ಬಂದ್ರಲ್ಲ ಸರ್.
ಹೇಳಿ ಬಂದಿದಾರ?
ಹ್ಞೂ ಬೇರೆ ಬಂದಿರ ಸರ್
ಬೇರೆ ಇದು ಮುಚ್ಚಳಿಕೆ ಏನಾದ್ರು ಬರ್ಸ್ಕೊಂಡಿದ್ರ ಅವಾಗ ಪೊಲೀಸ್ನವರು?
ಪೊಲೀಸರ ವಿಡಿಯೋ
ಅವರು. ಅದೇ ಅವರು ಇದೇ ಪಿ ಟಿ ಕೇಸ್ ಆಗಿತ್ತು ಸರ್, ಪಿ ಟಿ ಕೇಸ್ ಆಗಿದ್ರು.
ಸರ್ವ ಹತ್ರನೂ ವಿಡಿಯೋ ಇದೆ, ವಿಡಿಯೋ ಇದೆ.
ಹಾಂ, ವಿಡಿಯೋ ಇದೆ ಅವ್ರ ಹತ್ರನೂ.
ಮುಂದೆ ಏನಾದರೂ ಮತ್ತೆ ನೆಕ್ಸ್ಟ್ ಈ ಥರ ಏನಾದರೂ ತೊಂದರೆ ಆದರೆ ಮತ್ತೆ ನಾನು ಅವರೇ ಕಾರಣ ಅನ್ನೋದು ಹೇಳಿದ್ದಾಳೆ.
ಪಿ ಟಿ ಕೇಸ್ ಆಗಿತ್ತು, ಆದರೆ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಿದಾಳೆ ಸರ್ ಅವರು.
ಸ್ಟೇಷನಲ್ಲಿ ವಿಡಿಯೋ ಇದೆ.
ಅಂದರೆ ಜಾಸ್ತಿ ಅವಮಾನದಿಂದಲೇ ಸತ್ತೋಗಿರೋದು ಸರ್ ಅವನು.
ಸ್ಟೇಷನ್ ವಿಡಿಯೋ
ಚಿಕ್ಕಪ್ಪ ಆದವನು ನನ್ನ ಮಗಳ ಸಮಾನ ಅವಳು. ಹಾಕೊಂಡು ನಡು ರೋಡ್ ಮೇನ್ ರೋಡಲ್ಲಿ ಹಾಕೊಂಡು ನಿಂಗೆ ರೇಪ್ ಮಾಡ್ತೀನಿ ಅಂತ ಹೇಳಿದ ಹೇಳಿದ್ದಕ್ಕೆ ಅವಳು ಅವಳು ತುಂಬ ನೊಂದಿದ್ದಾಳೆ ಸರ್, ತುಂಬ ನೊಂದಿದ್ದಾಳೆ ಸರ್ ಅವಳು.
वाला मारा ना बोला बोलो बाहर के चिटले वो बोलो
ಆಗಿತ್ತು ಸರ್. ಅವಳು ಅವಳಿಗೆ ನ್ಯಾಯ ಸಿಗಬೇಕು ಸರ್, ಈ ಮಕ್ಳಿಗೆ ನ್ಯಾಯ ಸಿಗಬೇಕು ಸರ್. ಹಿಂಗೆ ಬೆದರ್ಸಿ ಹಿಂಗೆ ಮಾಡಿದ್ರಲ್ಲ ಸರ್, ಶಿಕ್ಷೆ ಆಗಲೇಬೇಕು ಸರ್. ಊರು ಬಿಟ್ಟು ಹೋಗಿದ್ದಾನೆ ಸರ್, ಮನೆ ಬಾಗ್ಲಾಕಿ ಬೀಗ ಹಾಕೊಂಡು ಹೋಗಿದ್ದಾರೆ ಸರ್. ಯಾರು ಸರ್ ಕೇಳೋರು? ಯಾರು ಸರ್ ನಮ್ಮ ಹಾಕ್ತಾರ?
ಓಡೋಗಿದ್ದಾರೆ, ಅವರಿಗೆ
ಅವ್ರಿಗೆ ಯಾರು ನ್ಯಾಯ ಬೇಕು ಸರ್ ನಮಗೆ?
ಜೈಲ್ ಶಿಕ್ಷೆ.
ಹಾಂ, ಜೈಲು ಶಿಕ್ಷೆ ಆಗಬೇಕು ಸರ್, ಆಗ್ಬೇಕು ಅವ್ರಿಗೆ ಎಲ್ಲಿ ಶಿಕ್ಷೆ ಆಗಬೇಕು ಸರ್.
ಗಲ್ ಶಿಕ್ಷೆ ಆಗ್ಬೇಕು, ಗಲ್ ಶಿಕ್ಷೆ
ರೇ ಒಂದು ಇದು ರೇಪ್ ಮಾಡ್ತೀನಿ ಹಿಂಗೆ ಹಾಕೊಂಡು ಮಧ್ಯೆ ರೋಡ್ ಇಲ್ಲ ಅಂತ ಹೇಳಿದ್ದಕ್ಕೆ ಅದೇ ಅವಮಾನದಿಂದ ಸತ್ತೋಗಿರೋದು ಸರ್, ಅದೇ ಅವಮಾನ.
ಹೊಡೆದು ಸಾಯಿಸಿರೋದಕ್ಕೆ ಹೋಗ್ಬಲ್ ಮಾಡ.
ಮಾಡಕ್ಕೆ ಹೋಗಿದ್ದಾನೆ. ಹಾಂ, ಮನೆ ನುಗ್ಗಿ ಹೊಡೆದು ಸಾಯಿಸೋ ಪ್ರಯತ್ನ ಮಾಡಿದ್ದಾನೆ ಸರ್ ಅವನು. ಹಾಂ, ಹೊಡೆದು ಸಾಯಿಸಿರೋದು. ಅರ್ಧ ಬರ್ಧ ಜೀವ ತೆಗಿಬಿಡ್ತೀನಿ ನಿನಗೆ, ನೀನು ರಕ್ತ ರಕ್ತ ಹೀರ್ಬಿಡ್ತೀನಿ, ನಿನ್ನೆ ರಕ್ತ ಹೀರ್ಬಿಡ್ತೀನಿ ಅಂತ ಹೇಳ್ತಿದ್ದ ಸರ್.
ಸರ್, ಅವರಿಗೆ ಸರಿಯಾದ ಶಿಕ್ಷೆ ಆಗಬೇಕು, ಆ ಮಕ್ಕಳಿಗೆ ನ್ಯಾಯ ಸಿಗಬೇಕು ಅಷ್ಟೇ ಸರ್ ನಮಗೆ
ನನ್ನ ಮುಂದೆನೆ ಸರ್, ನನ್ನ ಮುಂದೆ ಸರ್ ಸವಾಸಕ್ಕೆ ಬರಲ್ಲಂತ.
ಸರ್. ಅವಳ
ಬೇಕಾಗಿರೋದು.
ಶಿಕ್ಷೆ ಆಗ್ಬೇಕು ಸರ್ ಅವನಿಗೆ.
ಆತ್ಮಕ್ಕೆ ಶಾಂತಿ ಸಿಗ್ಬೇಕು, ಇವ್ರ ಮಕ್ಕಳಿಗೆ ಇವ್ರ ಮಕ್ಕಳಿಗೆ ನ್ಯಾಯ ಬೇಕು, ಅವಳ ಆತ್ಮಕ್ಕೆ ಶಾಂತಿ ಬೇಕು, ನ್ಯಾಯ ಬೇಕು ಸರ್.
ಅಲ್ಲಿವರೆಗೂ ನಾವು ಪ್ರೊಟೆಸ್ಟ್ ಮಾಡ್ತಾ ಇರ್ತೀವಿ ಸರ್ ಅಷ್ಟೇ.
ಚಿಕ್ಕ ಚಿಕ್ಕ ಮಕ್ಕಳು ಸರ್, ಎಲ್ಲ ಹೋಗ್ತೀವಿ ಸರ್, ಯಾರು ಗತಿ ಸರ್ ಇವರಿಗೆಲ್ಲ? ನ್ಯಾಯ ಸಿಗ್ಬೇಕು ಸರ್ ಇವರಿಗೆಲ್ಲ, ನ್ಯಾಯ ಸಿಗ್ಬೇಕು ಸರ್ ಇವರಿಗೆ.
ಇಲ್ಲಿ ನೋಡ್ರಿ ಸರ್, ಅವ್ನ್ ಕುಂಟ ಇದ್ದಾನೆ, ಹೊಡೆದಿರೋದು ಹೊಡೆದಿರೋದು ಕುಂಟ ಇದ್ದಾನೆ ನೋಡ್ರಿ.
ಕಾಲಲ್ಲಿ ತುಳ್ದಾಕಿದ್ದಾರೆ ಸರ್, ಕಾಲೆಲ್ಲ ಜ ಗಾಯ ಸರ್ ಇವರಿಗೆಲ್ಲ.
ಎಲ್ಲ ನಡೀತಾ ಇಲ್ಲ,
ಕಾಯಿಲೆ
ತುಳ್ದಾಕ್ ಬಿಟ್ರಿ ಸರ್.
ಅವ್ರ ಅಮ್ಮ ಅಂತ ಬಿಡ್ಸಕ್ ಹೋಗಿದ್ರೆ ಮಕ್ಕಳಿಗೆಲ್ಲ ಹಲ್ಲೆ ಮಾಡಿದ್ರು ಸರ್, ಮಕ್ಕಳಿಗೆಲ್ಲ ಹಲ್ಲೆ ಮಾಡಿದ್ರು ಸರ್.
ಬೋಲ್ ಬೇಟಾ ತೂ ಬಿ ಕ್ಯಾ ಬೋಲೆ ಬೋಲ್
ಅವರೇ ಹೇಳಿದ್ರು ಸರ್.
ಮಾಡಿ ಮಗಗ್ ಮಗಗ್ ಹೊಡ್ತಾರಂತೆ ಸರ್.
ಹಾ, ಕೇಸ್
ಅವ್ರ ಮನೆ ಅವ್ನು ನಡೀತಾ ಇಲ್ಲ
ತಂದೆ ತಾಯಿ
ಕೊಡ್ಸಕ್ ಹೋದಾಗ
ಸರ್, ಅವನು ನಡೀತಾ ಇಲ್ಲ ಅವನು.
ಎಲ್ಲ ಎರಡು ಒಬ್ಳೇ ಆಗಿ ದುಡಿಮೆ ಮಾಡಿ ಸಾಕ್ತಾ ಇದ್ದಿದ್ದ ಮಕ್ಕಳಿಗೆ. ಈ ಮಕ್ಕಳು ಅನಾಥವಾಗಿದ್ದಾರೆ ಈಗ. ಆ ಮಕ್ಳಿಗೆ ನ್ಯಾಯ ಬೇಕು.
ಕೂಲಿನ ನಾಲಿನ ಮಾಡ್ಕೊಂಡು ತಿಂತಿದ್ಲು ಸರ್. ಅವರಪ್ಪ ಇಲ್ಲ, ಅವ್ರ ಡಿವೋರ್ಸ್ ಆಗಿತ್ತೆ. ಈ ಮಕ್ಕಳಿಗೆ ಅವಳೇ ಸಹ ಇದ್ದಿದ್ದು, ತಾಯಿಯಾಗಿದ್ದಿದ್ದು. ಇವಾಗ ಈ ಮಕ್ಳಿಗೆ ನ್ಯಾಯ ಸಿಗ್ಬೇಕು, ಇವರಿಗೆಲ್ಲ ನ್ಯಾಯ ಸಿಗ್ಬೇಕು, ಅವಳಿಗೆ ನ್ಯಾಯ ಸಿಗ್ಬೇಕು.